ಸರ್, ನಿಮ್ಮ ಸಲಹೆ ಮಾರ್ಗದರ್ಶಿಗಳು, ಸಮಾಜ ಹಿರಿಯ ಮುಖಂಡರಾದಂಥ ಮಲ್ಲಿಕಾರ್ಜುನ ಅವರ ಜನ್ಮದಿನ ಶುಭಾಶಯ ಮಾಡಲಿಕ್ಕೆ ಬಂದಿದ್ದೀರಾ. ಅದನ್ನು ತಾವು ಏನು?
ಸರ್, ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ಏನೂ ನಾವು ಹೇಳಬೇಕಾಗಿಲ್ಲ. ಯಾಕೆ ಅಂತಂದರೆ ಅವ್ರು ಎಷ್ಟು ಜನಪ್ರಿಯ ವ್ಯಕ್ತಿ ಅನ್ನೋದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಜನನೇ ಸಾಕ್ಷಿ. ಕೇವಲ ಒಂದು ವಾಟ್ಸಪ್ ಗ್ರೂಪಲ್ಲಿ ಅವ್ರದ್ದು ಹುಟ್ಟುಹಬ್ಬ ಅಂತ ಹಾಕಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಒಂದು ಸಂಜೆ ಸಂದರ್ಭದಲ್ಲಿ ಇಷ್ಟೆಲ್ಲ ಜನ ಸೇರಿ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿರೋದೇ ಅವರ ಜನಪ್ರಿಯತೆಗೆ ಕಾರಣ. ನನಗೆ ಗೊತ್ತಿರುವಂತೆ ಅವರು ಭೀಮಣ್ಣ ಖಂಡ್ರೆಯವರ ಜೊತೆ ಮತ್ತು ಶಾಮನೂರು ಶಿವಶಂಕರಪ್ಪನವರ ಜೊತೆ, ನಮ್ಮ ಈಶ್ವರ ಖಂಡ್ರೆಜಿಯವರ ಜೊತೆ ಕೂಡ ಅಖಿಲ ಭಾರತ ವೀರಶೈವ ಮಹಾಸಭಾವನ್ನು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಂಘಟನೆ ಮಾಡಬೇಕಾದ್ರೆ ಅವರ ಪ್ರಯತ್ನ ತುಂಬ ದೊಡ್ಡದಿದೆ. ಹಳ್ಳಿಯಿಂದ ರಾಷ್ಟ್ರ ಮಟ್ಟದವರೆಗೂ ಈ ನಮ್ಮ ಒಂದು ವೀರಶೈವ ಮಹಾಸಭಾವನ್ನು ಸಂಘಟಿಸಬೇಕಾದ್ರೆ ಅದರಲ್ಲಿ ಮಲ್ಲಿಕಾರ್ಜುನ ಪಾತ್ರ ಹೆಚ್ಚಾಗಿದೆ. Mallikarjun is not a leader of state, is a leader of national ಅಂತ ಅಖಿಲ ಭಾರತ ಮಹಾಸಭಾ ಅವರನ್ನು ಗುರುತಿಸಿದೆ. ಆ ಕಾರಣಕ್ಕೋಗಿ ನಮಗೆ ಈ ಒಂದು ಕಾರ್ಯಕ್ರಮ ಅತಿ ಮುಖ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್. ನನ್ನ ಹೆಸರು ಎ.ಪಿ.ವಿಜಯಕುಮಾರ್ ಅಂತ, ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಸರ್.